ನೋಡು ಪೆದ್ನನ್ ಮಗನೇ, ಹಿಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮುಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮಲ್ಕೊಂಡಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ, ಬೆಳಿಗ್ಗೆ ಎದ್ದಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ. ನೀನೇನ್ ಮಾಡ್ತಾ ಇದೀಯಾ? ಕ್ಯಾಮ್ರಾ ಎಷ್ಟು ರೂಪಾಯಿ ತಗೊಂಡವ್ ಇವನು? ಆರೂವರೆಗೆ ಬಿಡ್ತಾನ, ಏಳುವರೆಗೆ ಬಿಡ್ತಾನ ಯೂಟ್ಯೂಬ್ ಅಲ್ಲಿ ಇದನ್ನ? ನಮ್ ಫ್ರೆಂಡ್ಗೆಲ್ಲ ಯಾವಾಗ ಶೇರ್ ಮಾಡ್ಲಿ ಇದನ್ನ ನೋಡಕ್ಕೆ? ಯೋಚನೆ ಮಾಡ್ಬೇಕಾಗಿರೋದು ಪ್ರಪಂಚ ಹೆಂಗೆ ಸಾರ್, ದೇಶ ಹೆಂಗೆ, ನಾಡ್ ಹೆಂಗ್ ನೋಡ್ಬೇಕು ಅದನ್ನ ಹೇಳವ್ನೆ. ಅದನ್ನ ಹೇಳಕ್ ಬಾಯಿ ಬರಲ್ಲ ಇಲ್ಲಿ ಯಾರಿಗೂನು. ಹತ್ತು ಜನಕ್ಕೆ ಮೈ ಕಿಡಿ, ಒಂಬತ್ತು ಜನ ಯಾಕೆ? ಸತ್ಯಕ್ ಬಾಯಿ ಇಲ್ಲ, ಮೈಗೆ ಸುಳ್ಳಿಗೆ ಮೈಯೆಲ್ಲ ಬಾಯಿ. ಅದೇ ತೋರಿಸಿ ಹೀರೋ ಅಲ್ಲಿಂದ ಎಗರ್ಕೊಂಡು ಇಲ್ಲಿ ಬರ್ಲಿ. ಅಯ್ಯೋ ಏನ್ ಸರ್ ಆಕ್ಷನ್, ಫಾರಿನಿಂದ ಕರ್ಕೊಂಡ್ ಬಂದವನೇ ಆಕ್ಷನ್ ಮಾಸ್ಟರ್ನ, ಏನ್ ಆರ್ಸವನೆ ಸರ್, ಎಂಟು ಕಾಲು ಡಮ ಡಮ ಡಮ. ಅದಲ್ಲ ಸರ್, ನಾನು ನೀವು ಏನ್ ಮಾಡಿದೀವಿ, ನಾವಿಬ್ರು ಏನ್ ಮಾಡದೇ ಇರೋದಕ್ಕೆ ಪ್ರಪಂಚ ಹೆಂಗಾಗೈತೆ ಇದಿಷ್ಟೇ ತೋರಿಸಿರೋದಿಲ್ಲಿ. ನಾನು ನೀವು ಸರಿಯಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ. ಪ್ರಪಂಚ ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಇನ್ನೊಂದ್ಸತಿ ನಾನು ಅರ್ಥ ಮಾಡ್ಕೊಳ್ಳಿ. ಆ ಅಪ್ಪ ಹೇಳಕ್ ಬರ್ತಾ ಇರೋದು ಆರರಿಂದ ಆರೂವರೆ ಸಾವಿರ ಪೇಪರ್ ಮಾಡೋ ಒಂದು ಬುಕ್ ನ ಎರಡು ಕಾಲ ಅವರ ತೋರ್ಸಕ್ ಪ್ರಯತ್ನ ಪಟ್ಟವ್ರೆ. ಇದು ಜನಗಳ ತಲೆಗೆ ಹೋಗೋದ್.
అర్థం అవట్లే క్లైమాక్స్ బ్రో. క్లైమాక్స్ లో ఒకటే చేస్తారు బ్రో. సార్ సార్ ಒಳ್ಳೆ movie sir, super movie.
Cinema super. ಈ ತರ ಸಿನಿಮಾ ಮಾಡ್ಬೇಕಂದ್ರೆ ಬೀಜ ನಾಲ್ಕಿರ್ಬೇಕು. ಬೀಜನೇ ಭಯ ಪಡುತ್ತೆ ಸಿನಿಮಾ ನೋಡಿದ್ರೆ.
Super movie bro, bro super cinema, super cinema. But please we want R C B ಒಂದು ಕಪ್ ಬ್ರೋ. ಬಣ್ಣದ ಹಬ್ಬ ಹೋಳಿ, ನಮ್ಮ ಬಾಸ್ ಕಿಮ್ ಕೊಹ್ಲಿ.
ತಲೆ ಕೆಟ್ಟೋಗಿ ಹುಚ್ಚಾಗಿ ಸೈಕೋ ಆಗಿ ಹೊರಗೆ ಬಂದ್ಬಿಟ್ಟಿನಿ.
ದೇವರನ್ನ ಫುಲ್ ಮೆಂಟ್ಲಾಗಿ ಹೋಗಿನಿ.
ಫಿಲಮ್ ಚೆನ್ನಾಗಿಲ್ವೋ ಇಲ್ಲ ಚೆನ್ನಾಗಿದ್ದು ನನಗೆ ಅರ್ಥ ಆಗ್ಲಿಲ್ವೋ ಒಂದು ಗೊತ್ತಿಲ್ಲ.
ಅರ್ಥ ಮಾಡ್ಕೊಂತ ಬಂದೆ, ಏನ್ ಅರ್ಥ ಆಗ್ಲಿಲ್ಲ. ಇನ್ನೊಂದ್ಸತಿ ಬಂದು ಅರ್ಥ ಮಾಡ್ತೀನಿ.
ಫೋಕಸ್ ಸಿಗ್ತಿಲ್ಲ, ರಿವ್ಯೂ ಕೊಡಕ್ ಆಗ್ತಿಲ್ಲ.
ಸರಿಯಾಗಿ ಫೋಕಸ್ ಮಾಡಿಲ್ಲ, ಇನ್ನೊಂದ್ಸಲಿ ಫೋಕಸ್ ಮಾಡ್ಬಿಟ್ಟು ಹೇಳ್ತೀನಿ.
ಇನ್ನು ಹತ್ತು ಸಲ ನೋಡಿದ್ರೆ ಮೂವಿ ಅರ್ಥ ಆಗಲ್ಲ, ಬಂದ್ ನೋಡ್ಬೇಕು, ಪದೇ ಪದೇ ನೋಡ್ಬೇಕು.
ನಾನು ಯಾರಂತ ನಿನಗೆ ಅರ್ಥ ಆಗಲ್ಲ, ನೀನ್ ಯಾರಂತ ನನಗೆ ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಳಕ್ ನೀನ್ ನಿನಗೆ ಅರ್ಥ ಆಗಲ್ಲ.
ತಿರ್ಗಾ ನೋಡಿ, ತಿರ್ಗಾ ನೋಡಿ, ಫೋಕಸ್ ಸಿಗೋವರೆಗೂ ನೋಡಿ.
ಜಾತಿ ಗೀತಿ ಎಲ್ಲ ನೋಡ್ಬೇಡಿ. ಇಲ್ಲಿ ಬಂದಿರೋ ಜಾತಿ ನೋಡ್ ಸಿನಿಮಾ ಬಂದಿಲ್ಲ, ಜೊತೆ ಜಾತಿ ನೋಡ್ಕೊಂಡು ನಿಂತಿಲ್ಲ. ಜಾತಿ ನೋಡ್ ನಮ್ ತಾಯಣ್ಣಗೆ ಇಲ್ಲಿ ಯಾವನು ನಿಂತಿಲ್ಲ. ಒಬ್ಬ ಹೇಳ್ಬಿಡ್ಲಿ ಜಾತಿ ನೋಡ್ಕೊಂಡು ನಿಂತಿದೀನಿ ಅಂತ. ಇದೇ ಬಾಳಕ್ ಬಾಯಿಗೆ ತಿರುಗ್ತೀನಿ. ಒಬ್ಬನಾಗ ಹೇಳ್ತೀನಿ, ಎಲ್ರನ್ನೂ ಪ್ರೀತಿಸಿ ಸಪೋರ್ಟ್ ಮಾಡಿ. ಲವ್ you.
ಈ ಫಿಲಮ್ ದಯವಿಟ್ಟು ಯಾರು ಕುಡಿದ್ಬಿಟ್ಟು ಬರಕ್ ಹೋಗ್ಬೇಡಿ. ಫಿಲಮ್ ನೋಡಿ ಹೋಗಿ ಎಣ್ಣೆ ಹೊಡಿ, ಮಜಾ ತುಂಬಾ ಚೆನ್ನಾಗಿರುತ್ತೆ ಫಿಲಮ್.
ಸಿನಿಮಾ ಹೇಗಿದೆ ಅಣ್ಣ?
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಬಾರಲ್ಲಿ ಕುಂತ ಯೋಚನೆ ಮಾಡ್ತೀನಿ, ಇಲ್ಲಿ ಯೋಚನೆ ಮಾಡಕ್ ಟೈಮ್ ಇಲ್ಲ ಇವಾಗ, ಅದಕ್ಕೆ.
ಯಾಕೆ ಅರ್ಥ ಆಗಿಲ್ಲ?
ಇಲ್ಲ, ಅರ್ಥ ಆಗುತ್ತೆ, ಅಲ್ಲೇ ಯೋಚನೆ ಮಾಡ್ತೀನಿ ಸ್ವಲ್ಪ, ಯಾಕಂದ್ರೆ ಬೆಳಗ್ಗೆ ಬಂದ್ಬಿಟ್ಟಿದ್ರಲ್ಲ ಅದಕ್ಕೆ.
ಅಣ್ಣ ಹೇಳಿ, ಸಿನಿಮಾ ಹೇಗಿತ್ತು?
ಸಿನಿಮಾ ಹೇಗಿತ್ತು ಅನ್ನೋದಕ್ಕಿಂತ ಸಿನಿಮಾ ಸಿನಿಮಾ ಆಗಿರ್ಲಿಲ್ಲ, ಇದೆಲ್ಲೋ ನಮ್ ಸಿನಿಮಾ ಅಂತ ನಮ್ಗೆ ಅನ್ನಿಸ್ತು. ಬಟ್ ಅರ್ಥ ಮಾಡ್ಕೊಳಕ್ ಇನ್ನು ನಾಲ್ಕೈದು ಸೈತಿ ನೋಡ್ಲೇಬೇಕು. ಆ ಇನ್ನೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಉಪೇಂದ್ರ ಅವ್ರು ಮಾಡೋ ಎಲ್ಲಾ ಸಿನಿಮಾಗಳು ರಿಯಲ್ ಆಗಿರುತ್ತೆ ಅನ್ನೋದನ್ನ ಮತ್ತೊಂದ್ಸರಿ ಪ್ರೂವ್ ಮಾಡಿದ್ದಾರೆ. ಸೊ ಸೊಸೈಟಿಲಿರೋ ಎಷ್ಟೋ ಪ್ರಾಬ್ಲಮ್ಗಳೆಲ್ಲ ಜನದ ಮುಂದೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಜನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ಡಿಕೋಡ್ ಮಾಡೋದು ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನಾಲ್ಕೈದು ಸತಿ ಅಲ್ಲ, ಹತ್ತು ಸತಿ ನೋಡಿದ್ರು ನಿಮ್ಗೆ ಅರ್ಥ ಆಗಲ್ಲ. ಯಾಕೆಲ್ಲ ನೀವೆಲ್ಲ ಒಂದ್ ಮೈಂಡ್ ಸೆಟ್ ಅಲ್ಲಿ ಇದ್ದೀರಾ. ಅದರಿಂದ ಹೊರಗಡೆ ಬಂದ್ರೆ ಮಾತ್ರ ಈ ಸಿನಿಮಾ ಅರ್ಥ ಆಗತ್ತೆ. ಜೈ ಉಪೇಂದ್ರ!
ನೀವು ನೋಡ್ತಾ ಇದೀರಲ್ಲ, ಲೋಪರ್ ನನ್ ಮಕ್ಳ ಬದ್ಲಾಗ್ ಸಾಯ್ರಿ ಅಂತ ನಾನು ಹೇಳ್ತಾ ಇರೋದಷ್ಟೇ.
ಫೋಕಸ್ ಫೋಕಸ್ ಮಾಡಿ. ಹಣ್ಣು ಕಚ್ಚೋಕಿಂತ ಮುಂಚೆ, ಹೆಣ್ಣು ಬಿಚ್ಚೋಕಿಂತ ಮುಂಚೆ ಬೆಲೆ ಜಾಸ್ತಿ.
ಅಣ್ಣ, ಒಂದ್ ನಾಲ್ಕ್ ಸಲಿ ಬಂದ್ ನೋಡಿದ್ರೆ ಅರ್ಥ ಆಗುತ್ತೆ ಅಣ್ಣ. ದೇವರಾಣೆಗೂ ಏನು ಅರ್ಥ ಆಗಿಲ್ಲ.
ಒಂದ್ಸಲ ಅರ್ಥ ಆಗಕ್ಕೆ ನಾರ್ಮಲ್ ಡೈರೆಕ್ಟರ್ ಅಲ್ಲ. ಸೂಪರ್ ಆಯ್ತು ಸರ್, ನೋಡ್ಬೋದು, ಚೆನ್ನಾಗೈತೆ, ಅರ್ಥ ಆಯ್ತು ಸರ್. ಇದು ನಿಮ್ಗೆ ಕ್ಯಾರೆಕ್ಟರ್ ನೋಡ್ಕೊಂಡ್ಬಿಟ್ಟು ರಾಜಕೀಯ ಪೊಲಿಟಿಕಲ್
ಅರ್ಥ ಆಗ್ತಾ ಇಲ್ಲ, ಮತ್ತೆ ತಿರ್ಗಾ ಬಂದು ನೋಡೋಣ.
ಅಣ್ಣ, ಇನ್ನೊಂದ್ಸಲ ನೀವು ಒಂದ್ಸಲ ಕ್ಯಾಮ್ರಾ ಬಿಟ್ಟು ಹೊರಗಡೆ ಹೋಗಿ, ಸಖತ್ತಾಗೈತೆ.
ಸೂಪರ್ ಆಗಿ ಅರ್ಥ ಆಯ್ತು. ಹತ್ತತ್ತು ಸ್ಟೋರಿ, ಹತ್ತತ್ತು ಕ್ಲೈಮ್ಯಾಕ್ಸ್ ಇದೆ. ಸೂಪರ್ ಆಗಿದೆ ಫಿಲಮ್, ಚೆನ್ನಾಗಿದೆ, ಚೆನ್ನಾಗಿದೆ.
ಬಾಸ್, ಸಮುದ್ರದ ಅಲೆ ಉಪೇಂದ್ರನ ಕಲೆ, ತಿಳಿದವನಿಗೆ ಬೆಲೆ. ಖಂಡಿತ ಸರ್, ಡನ್ ಸರ್. ಮೂವಿ ಸಕ್ಕತ್ತಾಯ್ತು ಸರ್. ಇನ್ನೊಂದ್ಸಲ ನಂಗೆ ಅರ್ಥ ಇನ್ನೊಂದ್ಸಲ ನೋಡ್ತೀನಿ ಸರ್ ಬಂದ್ ನಾನು. ಸೂಪರ್ ಉಪ್ಪಿ ಬಾಸ್ಕೆ ಸೂಪರ್. ಅರ್ಥ ಆಯ್ತು, ಸೂಪರ್ ಆಗಿದೆ, ಸೂಪರ್ ಸೂಪರ್ ಆಗಿದೆ, ಸೂಪರ್. ಇನ್ನೊಂದ್ಸತಿ ಬಂದ್ ನೋಡ್ತೀವಿ, ಹತ್ತತಿ ಬಂದ್ ನೋಡ್ತೀವಿ.
ಸೂಪರ್ ಆಗಿತ್ತು ಮೂವಿ, ಸೂಪರ್ ಆಗಿತ್ತು. ಇನ್ನೊಂದ್ಸಲ ನೋಡ್ಬೇಕು, ಅರ್ಥ ಆಯ್ತು, ಇನ್ನೊಂದ್ಸಲ ನೋಡ್ಬೇಕು. ಹಾ ಹೌದು. ಒಂದ್ಸಲ ಅರ್ಥ ಆಗಕ್ಕೆ ನಾರ್ಮಲ್ ಡೈರೆಕ್ಟರ್ ಅಲ್ಲ, ಡಿಫ್ರೆಂಟ್ ಡೈರೆಕ್ಟರ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಂದ್ ಬಂದ್ ನೋಡ್ತಾ ಇರಿ, ಅರ್ಥ ಮಾಡ್ಕೋತಾ ಇರಿ. ನೀವೇನು ಅಂತ ನಿಮಗ್ ತೋರಿಸಿದ್ದಾರೆ. ಒಬ್ರು ರಿವ್ಯೂ ಕೊಡ್ಬೇಕಂದ್ರು ತಲೆ ಕೆಡ್ಸ್ಕೊತಾರೆ. ಯಾಕೆ ಗೊತ್ತಾ? ನಿಮ್ಮ ಯೋಗ್ಯತೆ ಏನು ಅಂತ ತೋರಿಸಿದ್ದಾರೆ. ನಿಮಗ್ ರಿವ್ಯೂ ಕೂಡ ಯೋಗ್ಯತೆ ಇಲ್ಲ, ನೋಡ್ಕೊಳ್ಳಿ ಅಂತ ತೋರಿಸಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೈಲೆಂಟ್ ಆಗಿ ಕೈ ಕೊಟ್ಕೊಂಡು ರಾಜಕಾರಣಿಗಳು ರಾಜಕಾರಣಿಗಳ ಮುಂದೆ ಕುಳ್ಕುಳ್ ಜನ ಇಕ್ಕಿರೋದು ಯಾಕೆ ಗೊತ್ತಾ? ನಾವು ಬೇರೆ ಏನು ಅಲ್ಲ, ಆಳೋನ್ ಮುಂದೆ ಹಾಳಾಗಿದೀವಿ, ಆಳೋನ್ ಮುಂದೆ ಹಾಳಾಗಿದೀವಿ. ಅಧಿಕಾರನ ಬೇರೆಯವನ್ ಕೈಲಿ ಕೊಟ್ಟು ಹಾಳಾಗಿದೀವಿ. ನಾವೇ ರಾಜರಾಗಬೇಕು ಅಂತ ಒತ್ತಿ ಒತ್ತಿ ಹೇಳ್ತಾ ಇದಾರೆ. ಪ್ರಜಾಕೀಯ ಕಟ್ಟಿದ್ರು, ಎಲ್ಲಾ ತರ ಹೇಳಿದ್ರು, ಅರ್ಥ ಆಗ್ಲಿಲ್ಲ. ಅದನ್ನೇ ಅವರು ಈ ರೀತಿ ತೋರಿಸ್ತಾರೆ. ಅರ್ಥ ಮಾಡ್ಕೊಳ್ಳಿ ಆಯ್ತಾ? ಇನ್ಮೇಲೂ ಸೈಲೆಂಟ್ ಆಗಿದ್ರೆ ಪ್ರಯೋಜನ ಇಲ್ಲ. ನೀವೇನು ಅಂತ ತೋರಿಸಿ. You I ಆಗ್ಬೇಕು, you I ಆಗ್ಬೇಕು ಅಂದ್ರೆ ರಾಜ ಆಗ್ಬೇಕು. ರಾಜ ಆಗಿನ ಮುಂಚೆ ಕುಳ್ಕುಳ್ಕಿದಾರಲ್ಲ, ಆ ತರ ಆಳುಗಳಲ್ಲ ನಾವು. ಐ ಆಗಿರೋ ರಾಜರಾಗ್ಬೇಕು ಆಯ್ತಾ? ನೀವು ಸಮಾಜ, ಇವತ್ತು ಸಮಾಜದಲ್ಲಿರೋ ಪಬ್ಲಿಕ್ ಆಳು.
ಇವತ್ತು ಆಳ್ತಾ ಇರೋರೇ ರಾಜರು. ಆದ್ರೆ ರಾಜಸ್ಥಾನಕ್ಕೆ ಬರ್ಬೇಕಾಗಿರೋದು ನಮ್ಮ ಆಳ್ಗಳಲ್ಲ, ಪ್ರಜಾಪ್ರಭುತ್ವದ ಪ್ರಜೆಗಳು.
ಬಾಸ್ ಹೇಳ್ಕೊಟ್ಟಿದ್ದಾರೆ, ನಿಮ್ಮನ್ನ ನೀವು ಉಳಿಸ್ಕೊಳ್ಳಿ, ನೀವು ಪ್ರಜೆಗಳೆಲ್ಲ ರಾಜರಾಗಿ ಅಂತ ಹೇಳಿದ್ದಾರೆ. ಅದನ್ನ ಉಪ್ಪಿ ಬಾಸ್ ಬಾಸ್ ಅರ್ಥ ಆಗ್ಬೇಕಾದ್ರೆ ಪದೇ ಪದೇ ಬಂದು ನೋಡಿ ಸಿನಿಮಾನ. ಎಲ್ಲೂ ಹೋಗ್ ಇದ್ರಲ್ಲಿ ಹೋಗ್ಬೇಡಿ, ಮೊಬೈಲ್ ಗಿಬೈಲ್ ನೋಡ್ಬೇಡಿ, ಥಿಯೇಟರ್ ಬಂದು ನೋಡಿ, ಹತ್ತು ಸಲ ನೋಡಿ, ಕ್ಲೀನ್ ಆಗಿ ಅರ್ಥ ಆಗುತ್ತೆ.
ಫಿಲಮ್ ಒಳಗೆ ಫಿಲಮ್ ಉಪೇಂದ್ರ ತರ ಯಾರು ಡೈರೆಕ್ಟ್ ಇಲ್ಲ, ಇರೋದು ಇಲ್ಲ. ಉಪೇಂದ್ರ ಅಂದ್ರೆ ಉಪ್ಪಿ ಬಾಸ್. ಫಿಲಮ್ ಫಿಲಮ್ ಯಾರು ಯಾರಿಗ ಇಷ್ಟ ಆಗುತ್ತೋ ಫಿಲಮ್ ಕುತ್ಕೋಬೇಕು, ಆತರ ಹೇಳಿದ್ದಾರೆ. ಫಿಲಮ್ ಫಿಲಮ್ ಒಳಗೆ ಫಿಲಮ್ ಮಾಡಿದ್ದಾರೆ.
ಇವೈ ಸೂಪರ್ ಇದೆ, ಎಲ್ಲ ಸೂಪರ್ ಸೂಪರ್ ಆಗಿದೆ. ನಿಮ್ದು ಕೂಡ ಚಿಕ್ಕದು, ನಮ್ದು ಕೂಡ ದೊಡ್ಡದು. ಸೂಪರ್ ಇಷ್ಟ ಆಯ್ತು. ರಿಯಲ್ ಸ್ಟಾರ್ ಹಿಂಗೆ ಪಿಕ್ಚರ್, ಹೊಸ ಹೊಸ ಪಿಕ್ಚರ್ ತೆಗಿಲಿ, ಹಿಂಗೆ ಆಯ್ತು. ಸಿಕ್ಕಾಪಟ್ಟೆ ಪಿಕ್ಚರ್ ಬರ್ಲಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಹಿಂಗೆ ಸೂಪರ್ ಸೂಪರ್ ಆಗಿ ಚೆನ್ನಾಗ್ ಚೆನ್ನಾಗಾಗಿ ಪಿಕ್ಚರ್ ಮಾಡ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓ ಸೂಪರ್ ಆಗಿರ್ತಾ ಇದೆ ಬಸ್. ಎಕ್ಸ್ಪ್ಲೇನ್ ಮಾಡೋದಂದ್ರೆ ಒಳಗೋಗಿ ನೋಡ್ಬೇಕು. ತುಂಬಾ ಮುಳುಗೋಗಿದ್ದೀವಿ, ಇನ್ನು ಮುಳುಗ್ತಾನೆ ಇರ್ತೀವಿ. ಮುಳುಗಿ ಮುಳುಗಿ ಹುಳ ಬಿಡೋ ಫಿಲಮ್ ಅಲ್ಲ, ಹುಳ ತೆಗಿಯೋ ಫಿಲಮ್.
ಅಣ್ಣ, ಫಿಲಂ ತುಂಬಾ ಸೂಪರ್ ಆಗಿದೆ. ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ನೋಡಿ. ಬುದ್ಧಿವಂತರಿಗೆ ಮಾತ್ರ ಪಿಕ್ಚರು. ಜೈ ಉಪ್ಪಿ ಬಾಸ್. ಈ ತರ ಪಿಕ್ಚರ್ ಮಾಡ್ತೀರಿ ಉಪ್ಪಿ ಬಾಸ್. ಡೈರೆಕ್ಷನ್ ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಜೈ Uppi boss.
Super sir, ultimate ಆಗಿದೆ ಫಿಲಮ್. ನೆಕ್ಸ್ಟ್ ಇನ್ನೊಂದ್ಸಲಿ ಬಂದು ನೋಡ್ಬೇಕು ಅನ್ಸ್ತಾ ಇದೆ. ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಸೂಪರ್ ಸಿನಿಮಾ ರೀ. ಫೋಕಸ್ ಫೋಕಸ್ ಮಾಡ್ಬೇಕು, ಫೋಕಸ್ ಮಾಡಿದ್ರೆ ಗೊತ್ತಾಗುತ್ತೆ. ಫೋಕಸ್ ಚೆನ್ನಾಗಿದೆ. Great come back, great come back, great come back.
ತಲೆಯಿಂದ ಹುಳ ತೆಗ್ದಾಕಿದ್ರೆ
ಇನ್ನು ಹುಳ ಸೇರಿಸಿದ್ದಾರೆ.
ತೆಗಿಬೇಕು, ಪ್ರಪಂಚದಿಂದ ತೆಗಿಬೇಕು ಹುಳ, ಅವಾಗೆಲ್ಲ ಸರಿ ಹೋಗುತ್ತೆ.
ಈ ಸಮಾಜ ಬಹಳ ಸುಧಾರಣೆ ಆಗ್ಬೇಕಾಗಿದೆ. ಅದರಿಂದ ಈ ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳಿದೆ, ಪ್ರತಿಯೊಬ್ರು ನೋಡ್ಬೇಕು. ತಲೆಗೆ ಹುಳ ಬಿಡೋದ್ರಲ್ಲಿ ಉಪೇಂದ್ರ ಇಡೀ ನಮ್ಮ ಭಾರತ ಚಿತ್ರರಂಗದಲ್ಲೇ king of the king. All the best Upendra, super hit movie.
ಇತಿಹಾಸ ಬರೀತಿದ್ದಾರೆ ಬಾಸು. ಒಂದೊಂದು ಪಾಯಿಂಟ್ ಒಂದೊಂದು ಸೂಜಿ ಅಷ್ಟು ಅರ್ಥ ಮಾಡ್ಕೊಂಡ್ರೆ ಅದು ನಮ್ಗಾಗ ಮೆಸೇಜ್. ಅದು you and I. ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ,
ಮಾತ್ರ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ.
ಸೂಪರ್ ಆಗಿದೆ ಸರ್. ಹುಳ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇವಾಗ ಮನೆಗೆ ಹೋಗಿ ಯೋಚನೆ ಮಾಡ್ಬೇಕು. ದಡ್ರಿಗೂನು ಇಂಟೆಲಿಜೆಂಟ್ ಇರೋರ್ಗೂನು, ಇದು ಎಲ್ಲಾರ್ಗೂನು. ನಾವ್ ಹೆಂಗ್ ತಗೊಂತೀವಿ ಅವ್ರಿಗೆ ಹಂಗೆ.
ಸೂಪರ್ ಇದೆ, ಸಕ್ಕರ ಇದೆ. ಅದೇ ದಡ್ರಿಗೆ ಇಲ್ಲ ಈ ಫಿಲಮ್, ಬುದ್ಧಿವಂತರಿಗೆ ಮಾತ್ರ. ಅದು ಮಾತ್ರ ಗೊತ್ತಾಯ್ತು.
ತಲೆಯಿಂದ ಹುಳ ತೆಗೆದ್ರ?
ಇಲ್ಲ, ಇನ್ನೊಂದೊಂದ್ ನೂರ್ ಹಾಕೊಂಡಿದೀನಿ. ತೆಗಿಯೋದು ಕಷ್ಟ ಇದೆ. ಇನ್ನ ನೂರಲ್ಲ, ಇನ್ನ ಇನ್ನೂರ ಆಡ್ ಆಗ್ತಾ ಇರುತ್ತೆ. ಅದೇ ಬ್ರೈನ್ ಅನ್ನೋದು ಆಡ್ ಆಗ್ತಾ ಇರುತ್ತೆ. ಫೋಕಸ್ ಒಂದ್ ಕಲ್ತಿದ್ದು ಫೋಕಸ್.
ಎಲ್ಲ ಸಿನಿಮಾ.
ಡೆಫಿನೆಟ್ಲಿ ಇಲ್ಲ, ಇದು ಯುನೀಕ್, ಡಿಫ್ರೆಂಟ್ ತುಂಬಾ ಎಲ್ಲದಕ್ಕಿಂತ ಒಂಥರ ಎಲ್ಲ ಇತ್ತು ಈ ಮೂವಿಲಿ. ಬಟ್ ಎಲ್ಲದಕ್ಕಿಂತ unique and very different and most expected of this year and blockbuster. Cheers to Upendra. ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ and it will be a blockbuster. But ನಮ್ ಕನ್ನಡದವ್ರಿಗಂತೂ we rock, ನಮಗೆ ಡ್ಯಾಮ್ ಇಷ್ಟ ಆಗುತ್ತೆ, we rock.
Sir, ನಿಮಗೆ ನೀವೇ ಬಿಟ್ಕೊಂಡ್ರೆ ಹುಳನ ಬಿಟ್ಕೊಡಿ, ತೆಗ್ದಾಕಿ ಅಂತ ಹೇಳಿರೋದು ಅವರು. ಆ ಆ ರಿಯಾಲಿಟಿ ಇದೆಯಲ್ಲ, ರಿಯಾಲಿಟಿಗ್ ಬನ್ನಿ, ರಿಯಾಲಿಟಿಗ್ ಬನ್ನಿ ಅಂತ ಅವರೇ ಹೇಳಿರೋದು. ನಾವೇ ಬಿಟ್ಕೊಂಡಿರೋ ಹುಳನ ನೀವೇ ತೆಗ್ದಾಕಿ, ಈ ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲಾಟ್ಫಾರ್ಮ್ ನ ಹೆಂಗ್ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳಿದ್ದಾರೆ. ಒಳ್ಳೆ ಮೆಸೇಜ್ ಇದೆ ಸರ್, ಹಿಟ್ ಆಗುತ್ತೆ.